ಕಲರ್ಸ್ ಕನ್ನಡಕ್ಕೂ ಬಕೆಟ್ ಹಿಡಿಯಕ್ಕಿತ್ತು ಅವಾಗ ಚಾನ್ಸು. ನಾನು ನಿಮ್ಮವಳೆ, ಪ್ಲೀಸ್ ನನ್ನ ಎರಡು ವಾರ ಸೇವ್ ಮಾಡಿ.
ಈಗ ನಾನೊಂದೊಂದು ಹೆಸರು ಹೇಳ್ತಾ ಹೋಗ್ತೀನಿ, ಒನ್ ವರ್ಡಲ್ಲಿ ಅವರಿಗೆ ಏನು ಹೇಳ್ತೀರಾ ಅಂತ.
ಹ್ಞೂ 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 yes yes yes
Spandana.
Good for nothing, confusing person, silent killer, strong ಅನ್ಕೊಂಡಿರೋ ಆನೆ, ಬಕೆಟ್.
ಎಲ್ರಿಗೂ.
ಸಿಕ್ ಸಿಕ್ತವ್ರಿಗೆ ಮಳ್ಳ ಮಳ್ಮಳ್ಳ ಮಳ್ಳನ್ ನಂಬಾರ್ದು ಅಂತ.
ಹ್ಮ್ ಭಗೀರಥ.
ಅಯ್ಯೋ,
ಕಾಂತಾರ ಮತ್ತು ಕೆ ಜಿ ಎಫ್ ಮಧ್ಯದಲ್ಲಿ ಭಗೀರಥ ನಿಲ್ಲುತ್ತೆ.
ಅವ್ರ ಆ ರೇಂಜ್ಗೆ ಅವರಲ್ಲಿ ನೋಡ್ತಾ ಇದ್ದಾರೆ ಅಂತ ಅಂದಮೇಲೆ ಅವ್ರ ಆ ರೇಂಜಲ್ಲೇ ಇರಲಿ ಬಿಡಿ. Thank you so much.
ಈಗ ನಾನೊಂದೊಂದು ಹೆಸರು ಹೇಳ್ತಾ ಹೋಗ್ತೀನಿ, ಒನ್ ವರ್ಡಲ್ಲಿ ಅವರಿಗೆ ಏನು ಹೇಳ್ತೀರಾ ಅಂತ.
ಹ್ಞೂ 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 yes yes yes
Spandana.
Good for nothing.
Dhruvanth.
Dhruvantha, ಇವಾಗ ಒಂದೊಂದು ಹೆಸರು ಕೊಡ್ತಾ ಇದ್ದೀರಾ.
Hmm
Confusing person,
confusing person. Okay, Malu.
silent killer.
Silent killer.
ಹ್ಞೂ
Hmm hmm Ashwini.
Ashwini ಏನಂತಾರೆ, ಏನು ಏನು ಹೇಳೋಣ, ಸ್ಟ್ರಾಂಗ್ ಅನ್ಕೊಂಡಿರೋ ಆನೆ,
ಅಂದರೆ ಆನೆಗೆ ಸ್ವಲ್ಪ ಸರಪಳಿ ಹಾಕಿದ್ರು ಆಚೀಚೆ ಹೋಗೋಕ್ಕಾಗಲ್ಲ ಅನ್ನೋದಲ್ವಾ? Very nice. Janhvi.
Bucket.
Bucket.
ಹ್ಞೂ ಬಕೆಟೇ ಅದು.
ಅಶ್ವಿನಿಗ?
ಹ್ಞೂ ಸಿಕ್ ಸಿಕ್ತವ್ರಿಗೆ.
ಎಲ್ರಿಗೂ. ಅದೊಂದು ಟಾಪಿಕ್ ಆಗಿತ್ತು ಗೊತ್ತಾ, ಕಲರ್ಸ್ ಕನ್ನಡ ನಂಬರ್ ಒನ್ ಬಂತು ಅಂತ ಆದ್ಮೇಲೆ.
ಹ್ಞೂ ಅಲ್ಲಿ ಕಲರ್ಸ್ ಕನ್ನಡಕ್ಕೂ ಬಕೆಟ್ ಹಿಡಿಯಕ್ಕಿತ್ತು ಅವಾಗ ಚಾನ್ಸು. ನಾನು ನಿಮ್ಮವಳೆ, ಪ್ಲೀಸ್ ನನ್ನ ಎರಡು ವಾರ ಸೇವ್ ಮಾಡಿ ಅನ್ನೋದು ಇಂಡೈರೆಕ್ಟಾಗಿ ಬಕೆಟ್ ಹಿಡಿದಿದ್ದಲ್ವ ಅದು.
ಬಟ್ ಅಲ್ಲೇ ಗಿಲ್ಲಿ ಕೊಟ್ಬಿಟ್ರಲ್ಲ.
ಅವನು ಕೊಡ್ತಾನೆ ಬಿಡಿ.
Very nice, very nice. Gilli.
ಗಿಲ್ಲಿನ, ಗಿಲ್ಲಿ is ಚಾಲಾಕಿ ಅವನು ತುಂಬ.
Hmm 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 Rashika.
ಹ್ಞೂ ಏನು ಹೇಳಿ, ಮೋಸಗಾರನ್ನ ಅನ್ಕೊ,
Favourite ಅಲ್ಲ? ಆಡಿ ಆಡಿ.
ಹೃದಯ ಶೂರನ್ನ.
ಇವಾಗ ಫಸ್ಟ್ ಇದು ಕರೆಕ್ಟ್ ಆಗುತ್ತೆ ಅಂತನಾ?
So not deserving,
Kavya.
calculative.
Suraj.
ಮಳ್ಳ ಮಳ್ಮಳ್ಳ ಮಳ್ಳನ್ ನಂಬಾರ್ದು ಅಂತ.
ಹ್ಮ್ ಕುಳ್ಳನ್ ನಂಬಿದ್ರು ಸುಳ್ಳನ್ ನಂಬಿದ್ರು.
ಮಳ್ಳ ನಂಬ
ನಾವು ಸ್ವಲ್ಪ ಚೇಂಜ್ ಮಾಡಿ ಆಮೇಲೆ ಬೈಗಳ ಕೇಳಿಸ್ಕೋಬೇಕಾಗತ್ತೆ ಆಡಿಯನ್ಸ್ ಜೊತೆ. ಯಾರು ಬಾಕಿ ಆದ್ರು? ಧನುಷ್.
ಲಕ್ ಇಲ್ದರ ಕುದುರೆ ಅವನು.
ಹ್ಮ್ Abhishek.
ಹೌದು, not brainy,
Raghu.
smart.
Smart. Risha Gowda.
Risha Gowda ನೇರ ನುಡಿ, ಆ ನೇರ ನುಡಿನೇ ಇವತ್ತವಳು ಮುಳ್ಳಾಗಿದೆ ಅಷ್ಟೆ.
ನೇರ ನುಡಿ, ಸಿಕ್ಕಾಪಟ್ಟೆ ಸಿಂಪಲ್.
ಅದಿಲ್ಲ, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿದ್ದೆ, ಕೋಪಿಷ್ಟೆ ಅಂತ ಹೇಳ್ಬೋದು ರಿಷಾ. ಆ ಕೋಪನೇ ಇವತ್ತು ಮುಳ್ಳಾಗಿದೆ ಅವಳಿಗೆ ಅಷ್ಟೆ.
ಸ್ವಲ್ಪ ಕೋಪ ಅನ್ನೋದಕ್ಕಿಂತಲೂ ನೀವು ಅದೇ ಅದೇನೇ ಸ್ವಲ್ಪ ಇನ್ನೂ ಡೈರೆಕ್ಟಾಗಿ ಹೇಳ್ತಾ ಹೋಗ್ತಿದ್ರೆ ಮೇ ಬಿ. ಇಲ್ಲ, ನೀವು ಆ್ಯಕ್ಚುಲಿ ಈ ವಾರ ಚೆನ್ನಾಗೇ ಆಡಿದ್ರಿ, ಚೆನ್ನಾಗಿ ಆಡಿದ್ರಿ. ಏನು ಹಂಗೆ ಆಡಬಾರ್ದು ಹಿಂಗೆ ಆಡಬಾರ್ದು ಅನ್ನೋದೇನು ಇರಲಿಲ್ಲ. ಎಸ್, ಇವಾಗ ಇನ್ನೊಬ್ರು ಫೇಮಸ್ ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆ ಮಾತಾಡೋದಾದ್ರೆ ಸತೀಶ್.
ಓ ವಾವ್, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ.
ಸೆಲೆಬ್ರಿಟಿಗಳ ಸೆಲೆ
ಪ್ಲೀಸ್ ಮುಂದಿನ ದಿನಗಳಲ್ಲಿ ನೋಡೋಣ ಅವ್ರನ್ನ ಮೀಟ್ ಮಾಡೋ ಅವಕಾಶ, ಯಾಕಂದರೆ ಒಳಗಡೆ ಅಂತೂ ಸಿಗಲಿಲ್ಲ ನನಗೆ, ಹೊರಗಡೆ ನಮ್ಮದೇ ಸೀಸನಲ್ಲಿ ಇದ್ದಾಗ ನೋಡೋಣ, ಮೀಟ್ ಮಾಡಬೇಕು.
ಅದು ಚೆನ್ನಾಗಿತ್ತು. ಇವಾಗ ಆಕ್ಚುಲಿ ಬೂಮಿಂಗಲ್ಲಿರೋದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ.
ಓ ಸೂಪರ್. ಅದೇ ಇನ್ನೂರು ಎಪಿಸ್ ಇನ್ನೂರು ಇಂಟರ್ವ್ಯೂಸ್ ಆಯ್ತಂತಲ್ಲ, not easy. One fifty interviews ಕೊಟ್ಟಿದ್ದಾರೆ ಅಂತಂದರೆ ಹುಡುಗಾಟ ಅಲ್ಲ. ಸತೀಶ್ ಅವರೇ, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಅವರೇ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ. ಎಸ್, ಚಂದ್ರಪ್ರಭಾ
ಚಂದ್ರಪ್ರಭಾ ಪಾಪ ಕಾಮಿಡಿಯನ್ ಅವರು.
ಅವರು ಹೊರಗಡೆ ಬಂದಾದ್ಮೇಲೆ ಒಂದು ಮಾತಾಡೋದಕ್ಕೆ ಇಷ್ಟಪಟ್ಟಿಲ್ಲ, ಯಾವುದು ನೆಗೆಟಿವ್ ಆಗಿರಲಿ ಏನು. ಅವರು ನಾನು ಬೇಜಾರು ಬೇಜಾರಲ್ಲೇ ಎಲ್ರಿಗೂ ಇಂಟರ್ವ್ಯೂ ಕೊಟ್ಟಿರೋದು, ಏನು ಬಿಟ್ಕೊಡಿರಲ್ಲ. ಅವ್ರಿಗೆ ಏನಾಗಿರ್ಬೋದು ಮನೆ ಒಳಗಡೆ, ಏನು ಅನ್ಸುತ್ತೆ ನಿಮಗೆ?
ನಂಗೆ ನಿಜ ಗೊತ್ತಿಲ್ಲ. ಸಿ, ನಾನು ಎಷ್ಟು ಪಾಸಿಟಿವ್ ಆಗಿ ತೊಗೊಂಡೆ, ಸೋಲ್ ಅನ್ನೋದನ್ನ ಎಲ್ಲರೂ ಪಾಸಿಟಿವ್ ಆಗಿ ತೊಗೊಂಡ್ರೆ ಮುಂದಿನ ದಿನಗಳು ಚೆನ್ನಾಗಿರುತ್ತೆ. ಈಗ ನಾಳೆ ನನಗೆ ಕೆಲಸ ಇದೆ, ನಾಡಿದ್ದು ನನಗೆ ಕೆಲಸ ಇದೆ, so you should take it that positive ಆಗಿ. ಅವ್ರಿಗೆ ಏನು ಕಾಡ್ತು ಅಂತ ಮೇ ಬಿ ನೋಡೋಣ, ಒಂದು ಸ್ವಲ್ಪ ಟೈಮ್ ಕೊಟ್ಟು ಅವ್ರಿಗೆ ಯಾವತ್ತಾರು ನೆಕ್ಸ್ಟ್ ಮುಂದಿನ ಯಾವತ್ತಾರು ಫ್ಯೂಚರಲ್ಲಿ ಹೇಳ್ಕೊಡೋ ಪರಿಸ್ಥಿತಿ ಬರುತ್ತೆ.
ಅಂದರೆ ನಿಮ್ಮ ಮನೇಲಿ ಇದ್ದಾಗ ಫೋರ್ ಡೇಸ್ ಬಿಫೋರ್ ಏನೋ ಆಯ್ತಂತೆ, ಕಲಾವಿದರಿಗೆ ಬೇಜಾರಾಯಿತು ಅನ್ನೋ ವಿಚಾರ, ಕಲಾವಿದನಿಗೆ ಬೇಜಾರಾಯಿತು ಅನ್ನೋಂಥ ವಿಚಾರ ಹೇಳಿದ್ರು. ಅಂತ ಇನ್ಸಿಡೆಂಟ್ ಏನಾದರೂ ಆ ನಾಲ್ಕು ದಿನ ಮುಂಚೆ ನಡೆದಿತ್ತ ಮನೇಲಿ?
ಮೇ ಬಿ ಅವ್ರಿಗೆ ಅವನದು ಗಿಲ್ಲಿದು, ಅವ್ರ ಚಂದ್ರಪ್ರಭಾ ಅವ್ರು ಗಿಲ್ಲಿದು ಮನಸ್ತಾಪ ಏನಾದರೂ ಆಗಿರ್ಬೋದು, ಅಥವಾ ಅವ್ನು ಹೇಳಿರೋದನ್ನ ಕಾಮಿಡಿಲಿ ಇವ್ರು ಏನಾದ್ರು ಮನ್ಸಿಗೆ ಹಾಕ್ಕೊಂಡಿದ್ದಾರಾ, ಅಥವಾ ಇವ್ರು ಹೇಳಿರೋದು ಅವ್ರಿಗೆ ಹಿಟ್ಟಾಯ್ತಾ. See, there are lot of mixed emotions ಅವರಲ್ಲಿ. ಅವರೊಬ್ಬರೇ ಆನ್ಸರ್ ಕೊಡೋಕ್ಕಾಗೋದು.
ಎಸ್, ಮಲ್ಲಮ್ಮ
ಪಾಪ ಮುಗ್ಧ ಮನಸ್ಸು.
ಮುಗ್ಧ ಮನಸ್ಸು. ಎಸ್, ತುಂಬ ಚೆನ್ನಾಗಿ ಮನೇಲಿ ರೆಡಿ ಆಗ್ತಿದ್ದಿದ್ದು Risha. ಏನೆಲ್ಲ ಬಟ್ಟೆಗಳನ್ನು ತಗೊಂಡು ಹೋಗಿದ್ರಿ, ಹೇಗೆಲ್ಲ ಪ್ರಿಪರೇಷನ್ ಇತ್ತು?
ನಮ್ಮ ಮನೇಲಿ ಕಳಿಸ್ತಾ ಇದ್ರು, ಅದನ್ನು ಹಾಕೊತಾ ಇದ್ದೆ.
ಹ್ಞೂ,
ಅದರಲ್ಲೂ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ಅದ್ಯಾಕೆ ಹಾಗೆ?
ರಿಜೆಕ್ಟ್ ಮಾಡ್ತಾಯಿದ್ರು ನಾನು ತುಂಬ ಬಟ್ಟೆಗಳು.
ಏನು ಕಾರಣಕ್ಕೆ ರಿಜೆಕ್ಟು?
ಅದೇ ಅದೊಂದು ಇರುತ್ತೆ, ಈ ಕಲರ್ಸು ಈ ಪ್ಯಾಟ್ರನ್ಸು ಕಳಿಸ್ಬಾರ್ದು.
ಓಕೆ, ಕಲರ್ಸ್ ಎಲ್ಲ ಅದು ಇರಬಾರ್ದು.
ಹೌದು ಹೌದು, ಅಂದರೆ
ಯಾವ ಕಲರ್ಸ್ ಎಲ್ಲ ಬಟ್ಟೆ ಅಲ್ಲಿ ತಗೊಂಡು ಹೋಗಬಾರ್ದು ಅಂದರೆ?
ಅಂದರೆ ತುಂಬ ರೇಡಿಯಂ ಕಲರ್ಸು ಮತ್ತು ಕ್ಯಾಮ್ರಾಗೆ ಮತ್ತು patterns, checks checks patterns, animal prints ಅದೆಲ್ಲ ಇರಲಿಲ್ಲ.
ಓಕೆ, ಅದು ಕ್ಯಾಮ್ರಾಗೆ ಎಫೆಕ್ಟ್ ಆಗುತ್ತೆ. ಓ, ಅನಿಮಲ್ ಪ್ರಿಂಟ್ಸ್ ಇರಬಾರ್ದು.
ಅದು ಕಳಿಸಿದ್ದು ರಿಜೆಕ್ಟ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಅಷ್ಟೇ ಇಲ್ಲ, ಸಾಕಷ್ಟು ಬಟ್ಟೆಗಳಿತ್ತು.
ಹ್ಞೂ ಹ್ಞೂ ನಂಗೊಂದು ಕ್ಯೂರಿಯಾಸಿಟಿ ಇದೆ, ಬಿಗ್ ಬಾಸ್ ಮನೇಲಿ ಮೇಕಪ್ ಎಲ್ಲ ನೀವೇ ಮಾಡ್ಕೊಳ್ತಿದ್ರೆ, ಹೇರ್ ಸ್ಟೈಲ್ ಹೆಂಗೆ ಮಾಡ್ತಾರೆ? ಹೇರ್ ಸ್ಟೈಲು ಈಗ ನಾನೊಂದು ಜಸ್ಟ್ ಹೇರ್ ಹಿಂಗೆ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ, ನಾವು ನಾವು ಮಾಡೋದು. ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಿದ್ರಿ, ಚೆನ್ನಾಗಿ ರೆಡಿ ಆಗ್ತೀರಾ, ಹೇಗೆ ಎಲ್ಲರೂ ಮಾಡ್ತೀರಾ?
ಟೈಮ್ ಇರ್ತಾಯಿತ್ತು, three hours two hours ready ಆಗೋಕ್ಕೆ ಸ್ಯಾಟರ್ಡೆ ಸಂಡೇಗೆ. ಬೆಳಗ್ಗೆ ಎದ್ದಷ್ಟೇ ಸಿಂಪಲ್ಲಾಗಿ, ಯಾಕಂದರೆ ಆ ಲೈಟಿಂಗ್ಸ್ಗೆ ನಿಮ್ಗೆ ಹಂಗೆ ಅನಿಸ್ತಾ ಇರುತ್ತೆ ಅಷ್ಟೇ. ತುಂಬ ಲೈಟಿಂಗ್ಸ್ ಇದೆಯಲ್ವಾ ಮನೆ ತುಂಬ, ಯಾಕಂದರೆ ರಾತ್ರಿ ಹೊತ್ತು ಕಣ್ಣು ನೋವು ಬಂದ್ಬಿಡ್ತಿತ್ತು ನನಗೆ. ಆ ಲೈಟ್ ನೀವು ನಿಮ್ಗೆ ಹಂಗೆ ಕಾಣಿಸುತ್ತೆ ಲೈಟ್ ಆಫ್ ಆಗಿದೆ ಅಂತ ಅಂದ್ಬಿಟ್ಟು. ಇದು ಇದಕ್ಕೆ ಡಬಲ್ ಅಲ್ಲ ತ್ರಿಬಲ್ ಅಲ್ಲ ನೂರಷ್ಟು ಲೈಟಿಂಗ್ಸಲ್ಲಿದೆ. ಸೊ ಆ ಲೈಟಲ್ಲಿ ಮಲ್ಕೊಂಡು ಮಲ್ಕೊಂಡು ಸ್ವಲ್ಪ ಅಭ್ಯಾಸ ಆಗೋಗಿತ್ತು ಕಣ್ಣು. ಸೊ ಹಂಗೆ ಮನೆ.
ಅಂದರೆ ಬೇರೆಯವ್ರೇನಾದ್ರು ನೀವು ಹೆಲ್ಪ್ ಮಾಡ್ತಿದ್ರೆ ಒಬ್ಬರಿಗೆ ಹೇರ್ ಸ್ಟೈಲ್ ಮಾಡೋದಕ್ಕೆ?
ಇಲ್ಲ ಇಲ್ಲ, ನಮಗೆ ನಾವೇ ಟೈಮ್ ಸಾಕಾಗಲ್ಲ. ಬೇಕು ಬೇಕು ಅಂತ ಅಂದರೆ ಹೇರ್ ಸ್ಟೈಲ್ ಸ್ವಲ್ಪ ಹೆಲ್ಪ್ ಮಾಡೋಣ, ಬ್ಯಾಕ್ ಕರ್ಲ್ಸ್ ಎಲ್ಲ ಮಾಡಬೇಕು, ಜಡೆ ಹಾಕ್ಬೇಕಂದ್ರೆ ಮಾಡ್ತಾಯಿದ್ರು, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಬಟ್ ಅವರವರೇ ಎಲ್ಲ ಮಾಡ್ಕೊತಾ ಇದ್ರು ಹುಡುಗಿರೆಲ್ಲ.
ಓಕೆ, ಎಲ್ಲ ಮೇಕಪ್ ಕಿಟ್ ಎಲ್ಲ ತಗೊಂಡು ಬಂದು ರೆಡಿ ಆಗೋದು.
ಎಸ್, ಹೌದು.
ಸ್ಕಿನ್ ಕೇರ್ ಏನೆಲ್ಲ ಮಾಡ್ತಿದ್ರಿ ನೀವು?
ನಾನು ಎಸ್ಪೆಷಲಿ ಏನೂ ಮಾಡಲ್ಲ, ಅದಕ್ಕೆಂದರೆ ಓವರ್ ಕಾನ್ಫಿಡೆನ್ಸು, ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣ್ತೀನಿ ಹೆಂಗಿದ್ರು ಅಂತ ಅನ್ನೋ ಕಾನ್ಫಿಡೆನ್ಸು ನನಗೆ.
Very nice.
So ಅದಕ್ಕೆ ತುಂಬ ಕಡಿಮೆ. ಬಟ್ ಇನ್ನು ಮುಂದೆ ಮಾಡ್ತೀನಿ. ಹೌದು, it is necessary. Sunscreen ಯಾವತ್ತೂ ಹಾಕಬೇಕು, ಬಟ್ ಅಲ್ಲಿ ಹಾಕಿಲ್ಲ ನಾನು. ಅದಕ್ಕೆ ಸ್ವಲ್ಪ ಟ್ಯಾನ್ ಎಲ್ಲ ಆಗಿದೆ ಸ್ಕಿನ್ನು ಅಲ್ಲಿ, ಯಾಕಂದರೆ ಒಳಗಡೆ ಇದ್ದರೂ ಕೂಡ ಸನ್ಸ್ಕ್ರೀನ್ ತುಂಬ ಲೈಟ್ಗೆ ಸನ್ಸ್ಕ್ರೀನ್ ಬೇಕಿತ್ತು. ಅದೇ ನಾರ್ಮಲ್ ಆಗಿ ಮಿನಿಮಲ್ ಆಗಿ ಮಾಡಿದ್ರೆ ಸಾಕು. ಅತಿಯಾದರೆ ಅಮೃತ ವಿಷ ಆದಂಗೆ ಏನೂ ಅತಿ ಆಗಬಾರ್ದು.
ಓಕೆ, ಈಗ ಸ್ಪಂದನ ಹೊರಗಡೆ ಡಾಲ್ ಅನ್ನೋದು ಅಷ್ಟೇನಾ ಅಥವಾ ಸ್ಪಂದನ ಬಗ್ಗೆ
ಸಿ, ಸ್ಪಂದನ ನನಗೆ ತುಂಬ ವರ್ಷದಿಂದ ಪರಿಚಯ ಇದ್ದಾಳೆ. ಅದನ್ನೇ ನಾನು ಹೇಳ್ತಾ ಇರೋದು. ಬರೀ ಮನೇಲಿ ರೆಡಿಯಾಗಿ ಕುತ್ಕೊಳ್ಳೋ ಬದಲು ಏನು ಕಾಂಟ್ರಿಬ್ಯೂಷನ್ ಇದೆ ಅನ್ನೋದನ್ನ ಜನನೇ ಇದು ಮಾಡ್ತಾ ಇದ್ದಾರೆ. ಯಾಕಂದರೆ ಸ್ಟಾರ್ಟಿಂಗ್ ಹೋದಾಗ ತುಂಬ ಪರ್ಸ್ನಲ್ ಪರ್ಸ್ನಲ್ ಅಂತ ಹೋಯಿತು ಅದು targeting. No, I was not targeting her, I was revealing like Spandana ಇಷ್ಟು ಸಾಫ್ಟ್ ಅಲ್ಲ, ನೀನು ಯಾಕೆ ಪೋಟ್ರೆ ಮಾಡ್ಕೊತಾ ಇದೆಯಾ ಹಂಗಾರೆ, ಈಗ ನಿಂಗೆ ಮುಂದೊಂದು ದಿನಗಳಲ್ಲಿ ಗೊತ್ತಾಗುತ್ತೆ, ಮುಂದೊಂದು ದಿನಗಳಲ್ಲಿ ಗೊತ್ತಾಗತ್ತೆ ಅಂದರೆ ಇವಾಗ ಸ್ಪಂದನ ಫಿಟ್ಟಿಂಗ್ ಕೆಲಸ ಮಾಡ್ತಾ ಇದ್ದಾಳೆ, ಹಂಗಾರೆ ಇವಾಗ ಫಿಟ್ಟಿಂಗ್ ರಾಣಿ ಅಂತ ಹೆಸರಿಡ್ಲ ನಾನು?
ಅದಕ್ಕೇನು ಹೇಳ್ತಿದ್ರು ಅವ್ರೀಗ? ನೀವು ಒಂದು ಸಜೆಷನ್,
ನಿಮಗೆ ಗೊತ್ತು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾಳೆ. ಹಂಗಾದ್ರೆ ಹಂಗಾರೆ ಈಗ ಸಾಫ್ಟ್ ಅಲ್ಲ ಇದೆಯಾ ಅಂದಷ್ಟೇ ಇದು ರಾಂಗ್ ಅಲ್ವಾ? ಅಂದರೆ ಇವಾಗ ಜೊತೆಗೆ ಇದ್ದವ್ರಿಗೇನೆ ತಗೊಂಡೋಗ್ಬಿಟ್ಟು ಫಿಟ್ಟಿಂಗ್ ಇಟ್ಟರೆ ಅದು ಅದೇ ಮುಂದಿನ ದಿನಗಳಲ್ಲಿ ಅವರಲ್ಲ ಅವರೇ ತೋಡ್ಕೊಳಕ್ಕೆ ಬಿಟ್ಬಿಡ್ಬೇಕಷ್ಟೇ ನಾವು.
ಬಟ್ ಮುಂದಿನ ದಿನಗಳವರೆಗೆ ಅವ್ರು ಉಳಿತಿದಾರಲ್ಲ ಇದ್ರ ಬಗ್ಗೆ,
ಗೊತ್ತಿಲ್ಲ.
ಅಂದ್ರೆ ಈ ಆಟನೇ ಜನಗಳಿಗೆ ಬೇಕಾ ಅಂದ್ರೆ ನಿಮ್ಗೆ ಅನ್ಸುತ್ತಾ ಇಂಥ ಆಟಗಳನ್ನ ಆಡ್ಬೇಕಿತ್ತು ಅಥವಾ ಹೇಗೆ ಅಂತ ಉಳ್ಕೋಬೇಕು ಅಂತಂದ್ರೆ?
ಇಲ್ಲ ಇಲ್ಲ, ನಾನು ನನಗೆ ಇಲ್ಲ, ನನಗೆ ಆ ಥರ ಆಡ್ ಆಡಬೇಕು ಅಂತ ಒಂದು ಪಾಯಿಂಟಲ್ಲಿ ಹೊರಗಡೆ ಬಂದು ಬರೋ ಟೈಮಲ್ಲಿ ನನಗನ್ಸಿದ್ದು, ಅವಳು ನೋಡ್ಬಿಟ್ಟು ನನ್ನ ಸೈಡ್ ನಗ್ಸ್ತಾಳೆ, ಅಂದರೆ ನೋಡ್ದ ಹೆಂಗೆ ಕಳಿಸ್ತೆ ಅನ್ನೋದೊಂದು ಸ್ಮೈಲ್ ಕೊಡ್ತಾಳೆ ನನಗೆ. ಅದೆಷ್ಟು ಮಟ್ಟಿಗೆ ಝೂಮ್ ಆಯಿತೋ ಇಲ್ವೋ ಗೊತ್ತಿಲ್ಲ.
ಓಕೆ, ಅಂದ್ರೆ ನೀವು ಅದು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಫೀಲ್ ಆಯ್ತಾ?
ಹಾಂ ಹೌದು, ಹಾಂ ಡೆಫಿನೆಟ್ಲಿ ಡೆಫಿನೆಟ್ಲಿ ನನಗೆ ಫೀಲ್ ಆಯ್ತದು. ಸೊ ನಾನು ಒಂದೇ ಮಾತು ಹೇಳೋದು, ರೆಸಾರ್ಟ್ ಅನ್ಕೊಬಿಟ್ಟಿದ್ರೆ ಬಿಗ್ ಬಾಸ್ನ ನನಗೆ ಬೋರ್ ಆಗ್ಬಿಡ್ತಿತ್ತು ಬಿಗ್ ಬಾಸ್.
ಓ,
ಯಾಕಂದರೆ ನಾನು ಮಿನಿಮಮ್ ಅಂದ್ರೂ ಒಂದು ಟ್ರಿಪ್ಗೆ ಹೋದರೆ ಒಂದು ವಾರದ ಮೇಲೆ ಇದ್ದೋಳಲ್ಲ ಒಂದು ಟ್ರಿಪ್ಪಲ್ಲಿ. ನನಗೆ ಟ್ರಿಪ್ಗಳು ಎಂಥ ಎಂಥ ಬ್ಯೂಟಿಫುಲ್ ಕಂಟ್ರಿಗೆ ಹೋದ್ರೇ ನಂಗೆ ಒಂದು ವಾರ ಆದಮೇಲೆ ಯಪ್ಪ ವಾಪಸ್ ಮನೆಗೆ ಹೋಗಬೇಕು ಅಂತ. ಆ ಥರ ರೆಸಾರ್ಟ್ ಅಂತ ಅಂದ್ಕೊಂಡಿದ್ದಿದ್ರೆ thirty five days was too much to me. ನಾನು ಒಂದು ವಾರಕ್ಕೆ ಸಾಕು ಬಿಗ್ ಬಾಸ್ ಕಳಿಸ್ಬಿಡಿ, ರೆಸಾರ್ಟ್ ಆಗಿದೆ ಬಿಗ್ ಬಾಸ್ ಮನೆ ಅನ್ಕೊತ ಇದ್ದೆ. ಅದು ರೆಸಾರ್ಟ್ ಆಗಿ ಅಂದ್ಕೊಂಡಿದ್ದಾರೆ. ಹಂಗಿದ್ದರೆ ಹಂಗೆ ಇರಲೇಬೇಕಿತ್ತು ಜನಕ್ಕೆ ಇಷ್ಟ ಆಗೋಕ್ಕೆ ಅಂತ ಅಂದಿದ್ರೆ ಸಾರಿ, ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಯಾಕಂದರೆ ನಾನು ಹೆಂಗಿದ್ದೆ ನಾನು ಹಾಗೆ ಇದ್ದೀನಿ ಅಲ್ಲಿ. ಬರೀ ಬೆಳಗ್ಗೆ ಎದ್ದಳು ತಿನ್ನು ಮಲ್ಕೋ ಅಂತಂದರೆ ನನಗೆ ವಿತೌಟ್ ಫೋನ್ ಅದುವೇ ಹುಚ್ಚಿಡ್ದು ಬಿಡ್ತಿತ್ತೇನೋ ನನಗೆ. ಟಿ ವಿನೂ ಇಲ್ಲ, entertainment ಇಲ್ಲ ಅಂತ ಅಂದಾಗ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ ಮನೇನ.
ಬಟ್ entertainment ತುಂಬಾ ಚೆನ್ನಾಗಿರ್ತಿತ್ತಲ್ವಾ ಅಲ್ಲಿ, ಆ entertainment ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗಿಲ್ಲಿ ಬಿಟ್ಟರೆ ಇನ್ನೆಲ್ಲೂ entertainment ಅಂತ ನನಗೆ ಕಾಣಿಸ್ಲಿಲ್ಲ ಮನೇಲಿ ಅಷ್ಟು ದಿನ ಇದ್ದಿತ್ತು.
ಹೆಂಗೋ ಒಂದು ನಗಿಸ್ತಾ ಇದ್ದ. ಆ್ಯಕ್ಚುಲಿ ಹೋಗ್ತಾ ಹೋಗ್ತಾ ದಿನಗಳಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಜಾಸ್ತಿ ಲೈವಲ್ಲಾಗಲಿ ಅದಾಗಲಿ ನನ್ನ ಹತ್ರ ಅಷ್ಟು ಫೋಟೋಸ್ ಇದೆ, ನಮ್ಮ ಮನೇಲಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಹೊಡ್ಕೊಂಡು ಇಟ್ಕೊಂಡಿದ್ದಾರೆ. ಜಾಸ್ತಿ ರಘು ಅವ್ರ ಜೊತೆ, ಗಿಲ್ಲಿ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕಂದರೆ ಅನ್ವಾಂಟೆಡ್ ಟಾಕ್ಸ್ಗಳಿಗಿಂತ ಇಲ್ಲಿ ತುಂಬ ಆರ್ಗ್ಯಾನಿಕ್ ಆಗಿ entertainment ನಡೀತಾ ಇತ್ತು. ಸುಮ್ಮನೆ ನಗಿಸ್ತಾ ಇದ್ದ, ನನ್ನ ಮನಸ್ಪೂರ್ವಕವಾಗಿ ನಗ್ತಾ ಇದ್ದೆ ನಾನು. ಸೊ ಅದಕ್ಕೆ ಅವ್ರ ಜೊತೆ ಜಾಸ್ತಿ ಇರ್ತಾ ಇದ್ದೆ. ಇನ್ನು ಬೇರೆ ಎಲ್ಲೇ ಹೋದ್ರೂ ಅವ್ರ ಬಗ್ಗೆ ಮಾತಾಡು, ಇವ್ರ ಬಗ್ಗೆ ಮಾತಾಡು, ಅದು ಆ ಥರದ್ರಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ.
ಎಸ್, ಈಗ ಅಭಿಷೇಕ್, ಧನುಷ್ ಇವರಿಬ್ಬರ ಬಗ್ಗೆ ಏನು ಹೇಳ್ತೀರಿ? ಯಾಕಂದ್ರೆ ಅವರು ಹಾಗೆ ಸೈಲೆಂಟ್ ಗೇಮ್ ಆಡ್ತಿದಾರಾ ಅನ್ನುವಂಥದ್ದು ಹೊರಗಡೆ ಜನಗಳ ಪ್ರಶ್ನೆ.
ಹೌದು, ಆನೆಸ್ಟ್ಲಿ ಸೈಲೆಂಟ್ ಗೇಮ್ ಆಡ್ತಾ ಇದ್ದಾರೆ. ಮೇ ಬಿ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಅವ್ರ ಫ್ರೆಂಡ್ಶಿಪ್ಪು ಮುರಿಬೋದೇನೋ.
ಅವರು ಅವರು ಆ್ಯಕ್ಚುಲಿ ಯಾರು ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋದು ಕೂಡ ಅವ್ರು ಅಷ್ಟು ಇದರಲ್ಲಿ ಬಿಟ್ಕೊಡ್ತಿಲ್ಲ ನೋಡಿ.
ಯಾಕಂದರೆ ಪಾಪ ಧನುಷ್ ಅವರು ಬಿಟ್ಕೊಟ್ಟಾಗ ಲೆಟರು ಅದ್ರ ಇಂಪಾರ್ಟೆನ್ಸು ಅಭಿ ಗೊತ್ತಿರಬೇಕಿತ್ತು. ಅದೇ ಅಭಿ ಒಂದ್ಸತಿ ನಾನು ಅವ್ನ ಮುಂದೆನೇ ಹೇಳ್ಬೋದಿತ್ತು, ರಿವೀಲ್ ಮಾಡ್ತಾನೆ ಅಲ್ಲಿ, ಇಲ್ಲ ನಾನು ಶ್ಯಾಡೋ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಅಂದಾಗ ಏನು ಬಿಗ್ ಬಾಸ್ ಮನೇಲಿ ನಿಜ ಫ್ರೆಂಡ್ಶಿಪ್ ಇದೆಯಾ ಅಂತ ಅನಿಸುತ್ತೆ. ಎಷ್ಟೊಂದು ಲವ್ ಸ್ಟೋರೀಸ್ಗಳು ಮುಂಚೆ ನೋಡ್ತಾ ಇದ್ವಿ, ದಿವ್ಯ ಹುಡುಗದು ಮತ್ತು ಅರವಿಂದ್ ಲವ್ ಸ್ಟೋರಿ ಆಗಲಿ ಅವ್ರದ್ದು ಎಷ್ಟೊಂದು ಲವ್ ಸ್ಟೋರೀಸು. ಫ್ರೆಂಡ್ಶಿಪ್ಪಲ್ಲಿ ಅಂತ ಬಂದಾಗ ತುಂಬ ಫ್ರೆಂಡ್ಶಿಪ್ಗಳು ನೋಡಿದ್ದೀವಿ ನಾವು, ಇವತ್ತಿಗೂ ಉಳಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಶಿಪ್ಗಳು. ಈ ಸೀಸನ್ ಎಸ್ಪೆಷಲಿ ಬರೀ ನಾಟಕೀಯಕ್ಕೋಸ್ಕರ ಇದ್ದಾರಾ, ಬರೀ ಮೇಲ್ನೋಟ ಕ್ಯಾಮ್ರಾ ಇದೆ ಅನ್ನೋಕ್ಕೋಸ್ಕರ ಇದ್ದಾರಾ, ಅದು ನನಗಲ್ಲ.
ಅಂದ್ರೆ ಮನೇಲಿ ಯಾರು ಜೀವಿಸ್ತಾ ಇಲ್ಲ, ಸುಮ್ಮನೆ ಹೊರಗಡೆ ಏನಾಗ್ತಿದೆ ಏನ್ ಮಾಡೋಣ ಅನ್ನೋ ಪ್ಲಾನ್ಗಳೇ.
ಒಬ್ಬರು ಜೀವಿಸ್ತಿಲ್ಲ. ಗಿಲ್ಲಿ, ರಘು ಅವರು, ರಕ್ಷಿತಾ, ಅಂದರೆ ಅವಳು ಒಂದು ಸ್ವಲ್ಪ ಮಾಡ್ತಾಳೆ, ಬಟ್ ಸ್ಟಿಲ್ ಎಲ್ಲೋ ಬೆಟರ್ ಆಗಿ ಪಾಪ ಅಡುಗೆ ಮನೆ ಅದೆಲ್ಲ ಕಿಚನಲ್ಲಿ ತುಂಬ ಕಾಂಟ್ರಿಬ್ಯೂಷನ್ ಇದೆ. ಇನ್ನು ಇನ್ನು ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರು ಜೀವಿಸ್ತಿರೋದಕ್ಕೆ ಅಷ್ಟೊಂದು ಪರ್ಸ್ನಲಾಗಿ ತೊಗೊತಾ ಇದ್ದಾರೆ. I I telling she is not playing smart, she is taking everything personal because ಅವ್ರಿಗೆ ತುಂಬ ಎಫೆಕ್ಟ್ ಆಗ್ತಾ ಇದೆ. ಅವ್ರು ಆಲ್ರೆಡಿ ಆ ಮನೇಲಿ ಕ್ಯಾಮ್ರಾ ಮರ್ತೋಗಿದ್ದಾರೆ, ಮರ್ತೋಗಿರೋದಕ್ಕೇ ಎಲ್ಲ ಪರ್ಸ್ನಲಾಗಿ ತೊಗೊಳ್ತಾ ಇದ್ದಾರೆ.
ಮರ್ತೋಗಿದ್ದಾರೆ ಪರ್ಸ್ನಲ್ ಎಲ್ಲ.
ಸೊ ಅಷ್ಟೇ, ಇನ್ನೆಲ್ಲರೂ ನಾಟಕ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ನನಗೆ Risha ಅವರು ಹೊರಗಡೆ ಬಂದ ತಕ್ಷಣ ನಂಗೆ ಒಂದು ಕ್ವಶನ್ ಕೇಳಲೇಬೇಕಿತ್ತು, ತುಂಬಾ ಜನ ಕೇಳಿದ್ದಾರೆ, ನಿಮ್ಗೆ ಬೇಜಾರು ಮಾಡಿಸಿದ್ದಾರೆ. ಭಗೀರಥ,
ಅಯ್ಯೋ ಬಗ್ಗೆ
ನೀವು ಯಾಕೆ ಹೋದ್ರಿ ಅನ್ನೋದು ಹೇಳೋದು ಬೇಡ, ನಿಮ್ಮ ಅಪ್ಪನ ಫ್ರೆಂಡು ಅದಕ್ಕೋಸ್ಕರ ನೀವು ಹೋದ್ರಿ ಅಂತ.
ಹಾಂ ಹೋದ್ರಿ ಗೊತ್ತಾಯ್ತು ಅಲ್ವಾ? ಸೊ ಭಗೀರಥ ಮುನ್ನೂರು ದಿನ ಆಗಿದೆಯಾ?
ಎಸ್, ಇನ್ನೂರು ದಿನ ಆಗಿದೆ, ಇನ್ನೂರು ದಿನವನ್ನ ಪೂರೈಸಿದೆ ಆಗತ್ತೆ.
ಇನ್ನು ಓ ಹಂಗಾರೆ ಈಗ ನೆಕ್ಸ್ಟ್ ಮುನ್ನೂರು ದಿನ ಆಗುತ್ತೆ. ನಾನು ಅನೌನ್ಸ್ ಮಾಡಿದ್ಮೇಲೆ ಅದು ಓಡಿಸ್ತಾರೆ, ಮುನ್ನೂರು ದಿನದವರೆಗೂ ಓಡುತ್ತೆ. ಎಲ್ಲರೂ ಪ್ಲೀಸ್ ಹೋಗಿ ನೋಡಿ.
ಅಲ್ಲ, ನಮಗೆ ಅದು ಒಂದು ಅನ್ಸೋದು, ಅದು ಅವ್ರದ್ದು ತಪ್ಪಲ್ಲ ಅನ್ಸುತ್ತೆ ಅಥವಾ ಏನ್ ಅನ್ಸುತ್ತೆ ಇವಾಗ ಅವ್ರು ಮಾತಾಡೋದು ನೀವು ಕೇಳಿದ್ದೀರಾ, ಹಂಗೆ ಮಾತಾಡ್ತಾರಲ್ಲ ಅವರು?
ಹೌದು. ಸಿ, ನಾನು ಹೇಳೋದು ಏನಂದರೆ ಇಂಡಸ್ಟ್ರಿ ಎಲ್ಲಾರ್ದುವೆ, ಪ್ರತಿಯೊಬ್ಬರು ಕಲಾವಿದರ್ದು ಇಂಡಸ್ಟ್ರಿ.
ಎಸ್, ಹ್ಮ್,
ಯಾರು ಬೆಳಿಬೇಕು ಬೆಳಿಬಾರ್ದು ಅಂತ ನಿರ್ಧಾರ ಯಾರ ಕೈಯಲ್ಲೂ ಇರಲ್ಲ. ಅವ್ರು ಬೆಳಿತೀನಿ ಅಂತ ಬಂದಿದ್ದಾರೆ, ಅವ್ರು ದುಡ್ಡು ಹಾಕೊಂಡು ಬೆಳೀತಾ ಇದ್ದಾರೆ, ಬೆಳೀಲಿ ಬಿಡಿ ಅಷ್ಟೇ.
ಟ್ರೂ, ಖಂಡಿತ. ಬಟ್ ಅದೇ ಒಂದು ಅವರು ಪ್ರೆಸ್ ಮೀಟಲ್ಲಿ ಪ್ರೊಡ್ಯೂಸರ್, ನಿಮ್ಗೆ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ಬಟ್ ನಾನು ಹೇಳ್ತೀನಿ ಕೇಳಿ, ಕಾಂತಾರ ಮತ್ತು ಕೆ ಜಿ ಎಫ್ ಮಧ್ಯದಲ್ಲಿ ಭಗೀರಥ ನಿಲ್ಲುತ್ತೆ ಅನ್ನೋ ಮಾತನ್ನ
ಅವ್ರು ಆ ರೇಂಜ್ಗೆ ಅವರಲ್ಲಿ ನೋಡ್ತಾ ಇದ್ದಾರೆ ಅಂತ ಅಂದಮೇಲೆ ಅವ್ರು ಆ ರೇಂಜಲ್ಲೇ ಇರಲಿ ಬಿಡಿ. ಎಷ್ಟೋ ಡೈಲಾಗ್ ಇಲ್ವಾ, ಬೆಳ್ ಏನೋ ಇಂಡಸ್ಟ್ರಿ ಯಾರಪ್ಪನ ಮನೆ ಸೊತ್ತಲ್ಲ ಅನ್ನಂಗೆ ಬೆಳೀತಾರೆ, ಬೆಳೆಯೋಣ ಅಂತ ಡಿಸೈಡ್ ಮಾಡಿದಾಗ ಆ್ಯಕ್ಚುಲಿ ಅದು ಟ್ರೂನೇ. ನಾವು ಬೆಳಿಬೇಕು ಅಂತ ನಿರ್ಧಾರ ಮಾಡಿದಾಗ ಎಷ್ಟೇ ಅಡೆತಡೆ ಬಂದ್ರೂ ಕೂಡ ನಾವು ಬೆಳೀತಾನೆ ಇರಬೇಕು. ಸೊ ಅದನ್ನು ಸಿ ಅವ್ರಿಗೆ ಆ ವಯಸ್ಸಲ್ಲಿ ಆಗಲಿ ಅಥವಾ ಇದಾಗಲಿ, ಹೀಸ್ ಆಲ್ಮೋಸ್ಟ್ ಹುಡುಗಾಟದ ಪ್ರಶ್ನೆ ಅಲ್ಲ, serious talk is maybe sixty years is sixty ಇಯರ್ಸಲ್ಲಿ ನಾನು ಬೆಳಿತೀನಿ, ನನ್ನ ಬಗ್ಗೆ ಟಾಕ್ ಆಗ್ತಾ ಇದೆ ಅಂತ ಅಂದರೆ ಆ ವಯಸ್ಸಿಗೆ ಅವ್ರ ಅಚೀವ್ಮೆಂಟು ನೋಡಿ, ಯಾರ್ದು ಸಪೋರ್ಟ್ ಇಲ್ಲದೆ ಅವ್ರ ಅಚೀವ್ಮೆಂಟ್ ಮಾಡ್ಕೊಂಡ್ರಲ್ಲ.
Great great. ಅದೇ ಒಂದು ಮಾತು ಹೇಳ್ತಾರೆ ಅವರು, ಕೆಲಸ ಕೊಡ್ತೀವಲ್ಲ ನಾವು ತುಂಬ ಜನರಿಗೆ, ಲೈಟ್ ಬಾಯಿಂದ ಹಿಡಿದು ಎಲ್ರಿಗೂ ಕೆಲಸ ಕೊಡ್ತೀವಲ್ಲ, ಎಸ್ ಅಪ್ರಿಷಿಯೇಟೇ ಅದು. ಬಟ್ ಅನ್ಸುತ್ತಲ್ವ ಇವಾಗ ಆ ಟ್ರೋಲ್ಗಳಾಗೋವಾಗ, ಆಮೇಲೆ ಅವರು ಯಾವುದೇ ವಿಡಿಯೋದಲ್ಲೂ Risha Gowda Risha Gowda Risha Gowda ಅಂತ ಕಮೆಂಟ್ ಇದೆ. ಎಷ್ಟು ಕಮೆಂಟ್ ಅಂದರೆ ನಿಮ್ಮನ್ನ ಅಲ್ಲೂ ಜಾಸ್ತಿ ಗುರ್ತಿಸಿ, ನೀವು ಬಿಗ್ ಬಾಸ್ ಮನೆಗಿಂತ ಈಗ ನೋಡಿ ಭಗೀರಥದಿಂದ ಜಾಸ್ತಿ ಫೇಮಸ್ ಆಗ್ತಿದ್ರು. ಸೊ ಅದಕ್ಕೆ ಅವ್ರಿಗೊಂದ್ಸಲ thanks ಹೇಳ್ಬಿಡಿ.
Yeah yeah thank you so much. ಮುಂಚೆನೂ ಹೇಳೋಗಿದ್ದೆ ಬೇಡ ಅಂತ, ಆದರೂ ಒಳ್ಳೆ ಕೆಲಸ ಮಾಡಿದ್ದೀರಾ, thank you so much.
ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಬಟ್ ಈಗ ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ, ಯಾಕಂದ್ರೆ ನಿಮ್ಮನ್ನು ತುಂಬ ಜನ ಇಷ್ಟಪಟ್ಟಿದ್ದಾರೆ, ರಿಷಾ ಹೋಗ್ಬಾರ್ದಿತ್ತು ಅಂತ ತುಂಬ ಜನ ಕಮೆಂಟ್ ಕೂಡ ಹಾಕಿದ್ದಾರೆ, ತುಂಬ ಜನ ಹೇಳ್ತಿದ್ರು ರಿಷಾ ಹೊರಗಡೆ ಬಂದ್ರ ಚೆನ್ನಾಗಿ ಆಡ್ತಿದ್ರಲ್ಲ ಅಂತ. ಸೊ ತುಂಬ ಜನರಿಗೆ ಬೇಜಾರಾಗಿದೆ, ಸ್ವಲ್ಪ ಸಂತೈಸಿ.
ಸೊ ನಾನು ಸ್ಟಾರ್ಟಿಂಗ್ ಬಿಗ್ ಬಾಸ್ ಸೆಲೆಕ್ಟ್ ಆದಾಗಲೂ ನಮ್ಮ ಮನೇಲಿತ್ತು ಅದು, ನಾನು ಹೇಳ್ಬಿಟ್ಟು ಹೋಗಿದ್ದೆ ಒಂದೇ ವಾರ ಅಂತ ಹೇಳ್ಬಿಟ್ಟು. ಬಟ್ ಸ್ಟಿಲ್ ನಾನು ಅಷ್ಟು ವಾರ ಇದ್ದೆ. ಬಿಗ್ ಬಾಸ್ ಮನೇಲಿ ಕಲ್ತಿದ್ದು ಜಾಸ್ತಿ, ಗಳಿಸಿದ್ದು ಜಾಸ್ತಿ. ಅದೇ ನನ್ನ ಮುಂದಿನ ದಾರಿಗಳಿಗೆ ತುಂಬಾ ಸ್ಫೂರ್ತಿಯಾಗಿ ನಿಲ್ಲುತ್ತೆ. ಆಟ ನಿಂತಿರ್ಬೋದು, ಬಟ್ ಆದರೆ ಒಡನಾಟ ನಿಂತಿಲ್ಲ. ನಿಮ್ಮ ಜೊತೆಗೆ ಇನ್ನೂ ಸಾಕಷ್ಟು ಸಿನಿಮಾಗಳು ನಾನು ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಾ ಇದೆ. ರಿಷಾನ ಮೇ ಬಿ ಸ್ಕ್ರೀನಲ್ಲಿ ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ, ಅದರಲ್ಲಿ ಮಾತ್ರ ನಾನು ನಿರಾಸೆ ಮಾಡಲ್ಲ ಅಂತ ಕೇಳ್ಕೊತೀನಿ.
ಎಸ್, ಸೀರಿಯಲ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ? cinema
ಇಲ್ಲ ಇಲ್ಲ, ನಾನು ಆಲ್ರೆಡಿ ಸಿನಿಮಾಗಳು ಮಾಡ್ತಾ ಇರೋದ್ರಿಂದ ಡೇಟ್ಸ್ಗಳು ಆಲ್ರೆಡಿ ಪ್ಯಾಕ್ ಆಗೋಗಿದೆ. ಸೊ ತೆಲುಗು ಇಂಡಸ್ಟ್ರಿಗೂ ಕಾಲಿಟ್ಟಿರೋದ್ರಿಂದ ಸೊ ಕನ್ನಡ ತೆಲುಗು ಸೈಮಲ್ಟೇನಿಯಸ್ಲಿ. ಸೀರಿಯಲ್ ಇನ್ನೂ ಆಸೆ ಇಲ್ಲ, ಬಟ್ ಸೀರಿಯಲ್ ನಾನು ಹೇಳೇ ಬಿಟ್ಟಿದ್ದೀನಿ, ನಾನು ಲಾಂಚ್ ಆದರೆ ನಾಗಿನಿ ಸೀರಿಯಲಲ್ಲಿ ಮಾತ್ರ ಲಾಂಚ್ ಆಗೋದು, ಅಂದರೆ ಯಾವುದಾದ್ರೂ ಹಾವಿಂದು ಸೀರಿಯಲ್ ಇದ್ದರೆ ಮಾತ್ರ ನಾನು ಲಾಂಚ್ ಆಗೋದು, ಬೇರೆದಾಗಲ್ಲ ಅಂತ ಹೇಳಿ.
ಅಲ್ಲೂ ರಗಡ್ ಲುಕ್
ಯಾ, ಅದು ಬೇಕು ನನಗೆ, ಸೂಟ್ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ತುಂಬ ವರ್ಷ ಕ್ಯಾರಿ ಆಗಿರೋದ್ರಿಂದ ನನಗೆ ಆ್ಯಕ್ಟಿಂಗ್ ಮಾಡೋದು ತಪ್ಪುತ್ತೆ, ಆ ಝೋನಲ್ಲೇ ಇರ್ತೀನಿ ಅಲ್ವಾ, ಆ್ಯಕ್ಟಿಂಗ್ ತಪ್ಪುತ್ತೆ ತುಂಬ ಸೀರಿಯಲಲ್ಲಿ ಅಂತ.
ಅಲ್ವಾ? ಅಲ್ಲ, ನಿರ್ದೇಶಕರು ನಿಮ್ಗೋಸ್ಕರನೇ ನಾಗಿಣಿ.
ಪ್ಲೀಸ್ ಮಾಡಿದ್ರೆ ನಾನು ನಾಳೆನೇ ಸೈನ್ ಮಾಡ್ತೀನಿ.
ವೆರಿ ನೈಸ್. ಹಂಗಂದ್ರೆ ಇನ್ನೊಂದು ನಾಗಿಣಿ ರೂಪವನ್ನ ನಾವು ನೋಡೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ.
Definitely definitely, yes yes yes.
ನಾಗಿಣಿ ಬಿಟ್ರೆ ಬೇರೆ ಯಾವ ರೀತಿಯ ಪಾತ್ರ?
ಇಲ್ಲ, ಸೀರಿಯಲ್ ನಾನು ಕಾಲಿಡಲ್ಲ ಇನ್ಯಾವುದೂ.
ನೀವೇನಾದ್ರೂ ಹೋದ್ರೆ ಇದನ್ನ ಹಾಕ್ಬಿಟ್ಟು ಇನ್ನೊಂದ್ಸಲ ಟ್ರೋಲ್ ಮಾಡೋಕ್ಕಾಗತ್ತೆ.
ಡೆಫಿನೆಟ್ಲಿ.
ಮತ್ತಷ್ಟು ಯಶಸ್ಸು ನಿಮ್ಮ ಪಾಲಿದ್ದಾಗ್ಲಿ. ಕೊನೆಯದಾಗಿ ಗಿಲ್ಲಿ ಬಂದ ಮೇಲೆ ಗಿಲ್ಲಿ ಜೊತೆ ಯಾವ ರೀತಿಯ ಪ್ರಾಜೆಕ್ಟ್ ಮಾಡಬೇಕು ಅಂತ ಇದ್ದೀರಾ?
ಎಸ್, ಆಫ್ಕೋರ್ಸ್ ನಾನು ಗಿಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟೇ ಕೊಡ್ತೀವಿ. ಅವ್ನು ಕೊ ಯಾ ಅವ್ನು ಅದಂತೂ ಬರ್ದು ಕೊಟ್ಬಿಡ್ತೀನಿ ಪಕ್ಕಾ.
ಫಸ್ಟ್ ನಮಗೆ E - Maaye
ಗಿಲ್ಲಿ ನನ್ನ ಜೊತೆ ಕುತ್ಕೊಂಡು ಇಂಟರ್ವ್ಯೂ ಕೊಡ್ತಾನೆ, ಯಾಕಂದ್ರೆ ಅದು ಇದ್ದಿದ್ದು ಕನೆಕ್ಷನ್ ಬೇರೆ. ಸೊ ಫಾರಿನಿಂದ ಬೇರೆ ಒಂದು ಪರ್ಫ್ಯೂಮ್ ತೊಗೊಂಡು ಹೋಗ್ತೀನಿ ನೆಕ್ಸ್ಟ್ ರೀ ಎಂಟ್ರಿಲಿ.
ಗಿಲ್ಲಿಗ ಗಿಫ್ಟು
ನನ್ನ ಪರ್ಫ್ಯೂಮೇ ಹೊಡ್ಕೊಳ್ತಾ ಇದ್ದ ಅಲ್ವಾ ಪಾಪ.
ನಿಮ್ಮ ಪರ್ಫ್ಯೂಮೇ ಹಾಕೊಳ್ತಿದ್ದಿದ್ದಾ?
ಹ್ಮ್ ಯಾರ ಪರ್ಫ್ಯೂಮ್ ಇಲ್ಲ ರಿಷಾ ಬಾಯಲ್ಲಿ ಒಂಚೂರು ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಅನ್ನೋನು, ಸರಿ ಹೋಗಂತ ಹೇಳ್ತಾ ಇದ್ದೆ. ಆ ಒಡನಾಟ ತುಂಬ ಇತ್ತು.
Okay,
ನನ್ನ ಆಸೆ ಏನಂದರೆ, ಗಿಲ್ಲಿ ನಿನಗೆ ತುಂಬ ಕ್ಯಾಲಿಬ್ರಿ ಇದೆ, ಅರ್ಥ ಆಗಲಿ, ನೀನೊಬ್ಬನೇ ಆಡು ಅಂತ ಹೇಳಿ ಅವ್ನ ಸುತ್ತ ಇದ್ದಿದ್ದ ಬೇರ್ಗಳೆಲ್ಲ ಬೇಗ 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 ಕಟ್ಟಾಗ್ಬಿಡ್ಲಿ. ಸೊ ಗಿಲ್ಲಿ ಕಪ್ಪೆತ್ತದಾಗ ದಯವಿಟ್ಟು ಅವನಿಗೊಬ್ಬನಿಗೆ ಆ ಕಪ್ ಸೇರಬೇಕು, ಅದ್ರ ಜೊತೆ ಇರೋ ಅಕ್ಕಪಕ್ಕ ಹೆಸ್ರುಗಳು ಯಾರ ಹೆಸ್ರು ಬರಬಾರ್ದು ಅನ್ನೋ ಆಸೆ ನಂದು.
wow, very sweet.
So ಆ ಆಸೆ ಬೇಗ ಪೂರೈಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಎಸ್, ನೋಡಿ ರಿಷಾ ಅವರ ಆಸೆ ಗಿಲ್ಲಿ ನೀವು ಹೊರಗಡೆ ಬಂದ್ಮೇಲೆ ಕೇಳ್ಕೊಳ್ಳಿ ನಮ್ಮ ಚಾನಲ್ ಇಂಟರ್ವ್ಯೂ ಇನ್ನೊಂದ್ಸಲ ನೋಡಿ ಅಂತ ಹೇಳ್ತಾ thank you so much, ತುಂಬ ಖುಷಿ ಆಯಿತು. ಕನ್ನಡದ ಜನತೆಗೂ ಕೂಡ thank you. ನಿಮ್ದೇನೇ ಪ್ರಶ್ನೆಗಳಿದ್ರು ಕಮೆಂಟಲ್ಲಿ ಹಾಕಿ, ನೆಕ್ಸ್ಟ್ ರಿಷಾ ಅವ್ರಿಗೆ ಇನ್ನೊಂದ್ಸಲ ಅದೇ ಪ್ರಶ್ನೆಗಳನ್ನು ಕೇಳೋಣ ಅಂತ ಹೇಳ್ತಾ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.